ಅಲ್ಲ, ನೀನದನ್ನ ತೆಗಿಯಕ್ಕೆ ಟ್ರೈ ಮಾಡಿಲ್ವಾ?
ನಾನು ಮತ್ತೆ ಕಾಡಲ್ಲಿರುವ ಜಂತುಗಳು ತುಂಬಾನೇ ಪ್ರಯತ್ನ ಪಟ್ವಿ, ಆದ್ರೆ ಆ ತೂತು ತುಂಬಾನೇ ಆಳವಾಗಿದೆ. ಅದ್ರಿಂದ ನಮ್ ಕೈಯಲ್ಲಿ ಏನೂ ಮಾಡಕ್ಕಾಗಿಲ್ಲ. ಆದ್ರೆ ನಿನ್ನ ಬಾಯಿನ ಸಹಾಯದಿಂದ ನೀನು ಆ ಮೊಟ್ಟೆನ ಎತ್ತೀಯಾ?
ನಾನು ತುಂಬಾ ಖುಷಿಯಿಂದ ನಿನ್ ಜೊತೆಗೆ ಬರ್ಬೋದಿತ್ತು, ಆದ್ರೆ ನಿಂಗ್ ಗೊತ್ತಿಲ್ಲ ಅನ್ಸುತ್ತೆ, ನಂಗೆ ರೆಕ್ಕೆಗಳಿಲ್ಲ ಕಣೆ, ಹಾರಕ್ಕಾಗಲ್ಲ ನಾನು.
ಸರಿ, ಆದ್ರೆ ನಿನ್ಗೆ ಯಾರಾದ್ರೂ ಫ್ರೆಂಡ್ಸ್ ಇರ್ತಾರಲ್ವಾ, ಬೇರೆ ಕೊಕ್ಕರೆಗಳು?
ಹಾ, ತುಂಬಾ ಇದ್ದಾರೆ, ಮತ್ತವರು ಬರೋ ಟೈಮ್ ಕೂಡ ಆಗೋಯ್ತೀಗ.
ಅದರ ಮಾತು ಕೇಳಿ ಗಿಳಿ ಅಲ್ಲೇ ಇದ್ಬಿಡುತ್ತೆ. ಸ್ವಲ್ಪತ್ತಾದ್ಮೇಲೆ ಕೊಕ್ಕರೆಗಳು ಗುಂಪಲ್ಲಿಗ್ ಬರುತ್ತೆ. ಎಲ್ಲರತ್ರ ಆ ಗಿಳಿ ಪಾಪ ಸಹಾಯ ಕೇಳುತ್ತೆ.
ನಿನ್ನ ಕಾಡಂತೂ ತುಂಬಾ ದೂರ ಇದೆ. ನಮ್ಮಲ್ಲಿ ಯಾರೂ ಅಲ್ಲಿಗೆ ಬರೋದೇ ಇಲ್ಲ.
ನನ್ ಮೊಟ್ಟೆ ಒಂದ್ ವೇಳೆ ಆ ತೂತಲ್ಲೇ ಸಿಕ್ಕಾಕೊಂಡ್ಬಿಟ್ರೆ ನನ್ನ ಮಗು ಕೂಡ ಪಾಪ ಅಲ್ಲೇ ಸತ್ತೋಗ್ಬಿಡುತ್ತೆ. ಪ್ಲೀಸ್, ನಿಮ್ಮಲ್ಲಿ ಯಾರಾದ್ರೂ ನನ್ ಜೊತೆ ದಯವಿಟ್ಟು ಬನ್ನಿ.
ನಾವಾಚೆ ಬರೋದೇ ಇಲ್ಲ. ಮತ್ತೆ ನೀನಂತೂ ನಮ್ ಕಾಡ್ನವಳೇ ಅಲ್ಲ, ನಿಂಗೆ ಯಾಕೆ ನಾವು ಹೆಲ್ಪ್ ಮಾಡಬೇಕು ಅಂತ.